ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ಕೋತೀನಿ ನಾನು ಕೂಡ ಚೆನ್ನಾಗಿದ್ದೀನಿ ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಅಂಗಾರಕ ಚತುರ್ಥಿಯ ಬಗ್ಗೆ ಒಂದು ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಲೈಕ್ ಕೊಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್ ನೋಡೋಣ ಬನ್ನಿ ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ಮಂಗಳವಾರ ಬರುವಂತಹ ಚತುರ್ಥಿಯ ಬಗ್ಗೆ ಇವತ್ತಿನ ವಿಡಿಯೋ ಇದೆ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ತಾ ಇದ್ದೀನಿ ಅಂಗಾರಕ ಚತುರ್ಥಿ ಎಂದರೆ ಗಣೇಶನಿಗೆ ಸಮರ್ಪಿತ ಸಂಕಷ್ಟ ಚತುರ್ಥಿ ತಿಥಿ ಮಂಗಳವಾರ ಬರುವ ದಿನ ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ ಏಕೆಂದರೆ ಮಂಗಳವಾರವನ್ನು ಸಂಸ್ಕೃತದಲ್ಲಿ ಅಂಗಾರಕವರ ಎಂದು ಕರೆಯುತ್ತಾರೆ ವಿಶೇಷತೆ ಸಂಕಷ್ಟ ಚತುರ್ಥಿ ದಿನ ಭಕ್ತರು ಗಣಪತಿನಿಗೆ ರಥ ಮಾಡುತ್ತಾರೆ ದಿನಪೂರ್ತಿ ಉಪವಾಸ ಇಟ್ಟು ರಾತ್ರಿ ಚಂದ್ರನಿಗೆ ಅರ್ಘ ನೀಡಿ ಉಪವಾಸ ಮುಗಿಸುತ್ತಾರೆ ಮಂಗಳವಾರ ಬರುವ ಸಂಕಷ್ಟರ ಚತುರ್ಥಿಗೆ ವಿಶೇಷ ಮಹೋತ್ಸವಿದೆ ಇದೆ ಈ ದಿನ ರಥವನ್ನು ಮಾಡಿದರೆ ಎಲ್ಲ ಅಡೆತಡೆಗಳು ದೋಷಗಳು ನಿವಾರಣೆ ಆಗುತ್ತದೆ ಮತ್ತು ಮನೋಭಿಷಿತಲಾಗ ಈಡೇರುತ್ತದೆ ನಿಮ್ಮ ಮನದಾಸೆ ಎಲ್ಲ ಈಡೇರುತ್ತದೆ ಎಂದು ನಂಬಿಕೆ ಇದೆ ಇದನ್ನು ಕೆಲವರು ಅಂಗಾರಕ ಗಣೇಶ ಚತುರ್ಥಿ ಎಂದು ಕರೆಯುತ್ತಾರೆ ಬೆಳಗ್ಗೆ ಸ್ನಾನ ಮಾಡಿ ಗಣಪತಿಗೆ ಪುಷ್ಪ ಧೂಪ ಮೋದಕ ಅರ್ಪಣೆ ಮಾಡಿ ಆ ಪೂಜೆ ಸಲ್ಲಿಸುತ್ತಾರೆ ದಿನಪೀರ್ ದಿನ ಪೂರ್ತಿ ಉಪವಾಸ ಫಲ ಆಹಾರ ಮಾತ್ರ ಸೇವನೆ ದಿನವಿಡೀ ಉಪವಾಸವಿದ್ದು ಹಸಿವಿನ ಫಲಹಾರ ಫಲಹಾರದೊಂದಿಗೆ ಮಾತ್ರ ಸೇವನೆ ಮಾಡುತ್ತಾರೆ ರಾತ್ರಿ ಚಂದ್ರೋದಯ ಸಮಯದಲ್ಲಿ ಗಣಪತಿಯ ಪೂಜೆ ಮಾಡಿ ಚಂದ್ರನಿಗೆ ಅರ್ಘ ನೀಡಿ ನಂತರ ಉಪವಾಸ ಮುಗಿಸಬೇಕು ರತ್ ರಥಕತೆ ಅಂಗಾರಕ ಚತುರ್ಥಿ ಮಹೋತ್ಸವ ಕೇಳುವುದು ಓದುವುದು ಅಂಗಾರಕ ಚತುರ್ಥಿ ಎನ್ನುವುದು ವಿನಾಯಕನ ಚತುರ್ಥಿಯ ಒಂದು ವಿಶೇಷ ರೂಪವಾಗಿದ್ದು ಇದು ಮಂಗಳವಾರ ಬರುವ ಚತುರ್ಥಿ ದಿನಕ್ಕೆ ಮಾತ್ರ ಅನ್ವಯಿಸುತ್ತದೆ ಈ ದಿನ ಪೂಜೆಯನ್ನು ಬಹಳ ಮಹೋತ್ಸವದಿಂದ ಆಚರಿಸಲಾಗುತ್ತದೆ ಏಕೆಂದರೆ ಅಂಗಾರಕ ಎಂದರೆ ಮಂಗಳ ಮತ್ತು ಮಂಗಳಕರವಾದ ಅಧಿಪತಿ ಮಹೋತ್ಸವ ಅಂಗಾರಕ ಚತುರ್ಥಿಯ ಮಂಗಳವಾರ ದೋಷ ಅಥವಾ ಕುಜ ದೋಷ ನಿರ್ವಹಣೆ ಶ್ರೇಷ್ಠ ದಿನವೆಂದು ಪರಿಗಣಿಸಲಾಗುತ್ತದೆ ಈ ದಿನ ಶ್ರೀ ಗಣಪತಿ ಮತ್ತು ಅಂಗಾರಕ ಸ್ವಾಮಿ ಇಬ್ಬರಿಗೂ ಪೂಜೆ ಮಾಡುವುದರಿಂದ ಧೈರ್ಯ ಆರೋಗ್ಯ ಮತ್ತು ಅಡೆಚಣೆ ನಿರ್ವಹಣೆ ದೊರೆಯುತ್ತದೆ ರಥ ಮಾಡಿದವರು ಮನಸ್ಸಿನ ಶಾಂತಿ ಕುಟುಂಬ ಸಮಾಧಾನ ಮತ್ತು ಆರ್ಥಿಕ ಸ್ಥಿರತೆ ಪಡೆಯುತ್ತಾರೆ ಎಂದು ನಂಬಿಕೆ ಆಚರಣೆ ವಿಧಾನ ಬೆಳಗ್ಗೆ ಸ್ನಾನ ಮಾಡಿ ನದಿಯಲ್ಲಿ ಅಥವಾ ತೀರ್ಥದಲ್ಲಿ ಸ್ನಾನ ಮಾಡುವುದಂದರೆ ಶ್ರೇಷ್ಠ ಮನೆಯಲ್ಲಿ ಆದರೂ ಅಷ್ಟೇ ಬೆಳಗ್ಗೆ ಎದ್ದಕ್ಷಣ ನಾವು ಬೆಳಗಿನ ಜಾವ ಸ್ನಾನ ಮಾಡಿ ಮಡಿಯಿಂದ ಪೂಜೆ ಸಲ್ಲಿಸಬೇಕು ವಿನಾಯಕನ ಪೂಜೆ ಕುಂಕುಮ ಅಕ್ಷತೆ ದುರ್ವ ಹೂವು ಮೋದಕ ಫಲ ಮೊಸರು ಅಥವಾ ಮೊಡಕ ನೈವೇದ್ಯ ಅಂಗಾರಕ ಸ್ವಾಮಿ ಪೂಜೆ ಕೆಂಪು ಹೂವು ಕೆಂಪು ಬಟ್ಟೆ ಬೆಲ್ಲ ಹಕ್ಕಿ ನೈವೇದ್ಯ ಉಪವಾಸ ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಉಪವಾಸ ರಾತ್ರಿ ಚಂದ್ರದರ್ಶನ ನಂತರ ಮಾತ್ರ ಆಹಾರ ಮಂತ್ರ ಜಪ ಗಣೇಶ ಮಂತ್ರ ಓಂ ಘಂ ಗಣಪತಿಯೇ ನಮಃ ಅಂಗಾರಕಂ ಮಂತ್ರ ಓಂ ಅಂಗಾರಕಾಯಂ ನಮಃ ವಿಶೇಷ ನಂಬಿಕೆ ಈ ದಿನ ಗಣೇಶನ ಕತೆ ಅಥವಾ ಅಂಗಾರಕನ ಕತೆ ಕೇಳುವುದರಿಂದ ಪಾಪ ಪರಿಹಾರವಾಗುತ್ತದೆ ಮಂಗಳವಾರ ಬರುವ ಚತುರ್ಥಿ ಅಂಗಾರಕ ಚತುರ್ಥಿಯಾಗಿರುವುದರಿಂದ ಮಾಡಿದ ರಥ ಫಲವು ಸಾಮಾನ್ಯ ಚತುರ್ಥಿಗಿಂತ ಹಲವು ಪಟ್ಟು ಹೆಚ್ಚು ನೀವು ಬಯಸಿದ್ದ ಬಯಸಿದ್ದನ್ನೆಲ್ಲ ಅಂಗಾರಕ ಚತುರ್ಥದಿಂದ ಪಡೆಯಬಹುದು ಪೌರ್ಣಿಕತೆ ಕನ್ನಡದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಆರೋಗ್ಯ ಸ್ಥಿತಿ ಆಗಿರ್ಬೋದು ಮದುವೆ ಆಗಿರ್ಬೋದು ಮನೆ ಕಟ್ಟುವುದಾಗಿರ್ಬೋದು ಪ್ರತಿಯೊಂದಕ್ಕೂ ಅಡೆಚಡೆ ಅನ್ನೋದು ಯಾವುದೂ ಬರುವುದಿಲ್ಲ ಎಲ್ಲದಕ್ಕೂ ಪರಿಹಾರವಾಗಿರುತ್ತದೆ ಈ ದಿನ ವಿಶೇಷ ಗಣೇಶನ ಅಂಗಾರಕ ಚತುರ್ಥಿ ಎಂದು ಕರೆಯಲಾಗುತ್ತದೆ ಈ ಅಂಗಾರಕ ಚತುರ್ಥಿಯ ವೀಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಲೈಕ್ ಕೊಡಿ ಮುಂದೆ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಬರ್ತೀನಿ